ಹುನಗುಂದ ಪಟ್ಟಣದಲ್ಲಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ಹುನಗುಂದ ಉಪವಿಭಾಗದ ನೂತನ ಕಚೇರಿ ಕಟ್ಟಡ ಹಾಗೂ ಮೂವತ್ಮೂರು ಕೆವಿ ಉಪ ವಿದ್ಯುತ್ ಕೇಂದ್ರ ಹಾಗೂ ವಿದ್ಯುತ್ ಮಾಪಕ ಬಾಹ್ಯ ಮಾರಾಟ ಮಳಿಗೆ ಉದ್ಘಾಟನಾ ಸಮಾರಂಭ. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಪಟ್ಟಣದಲ್ಲಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹುನಗುಂದ ಹೆಸ್ಕಾಂ ಕಚೇರಿ ಆವರಣದಲ್ಲಿ ಹುನಗುಂದ ಉಪವಿಭಾಗದ ನೂತನ ಕಟ್ಟಡ ಕಚೇರಿ ಹಾಗೂ ಮೂವತ್ಮೂರು ಕೆ ವಿದ್ಯುತ್ ವಿತರಣಾ ಕೇಂದ್ರ ಅಳವಡಿಕೆ ಹಾಗೂ ಮಾಪನ ಬಾಹ್ಯ ಮಾರಾಟ ಮಳಿಗೆ ಉದ್ಘಾಟನಾ ಸಮಾರಂಭವನ್ನು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಕರ್ನಾಟಕ ಸರ್ಕಾರ ಹಾಗೂ ಶಾಸಕರು, ವಿಧಾನಸಭಾ ಮತಕ್ಷೇತ್ರ ಹುನಗುಂದ ಇವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿತು. ನಂತರ ಮಾತನಾಡಿದ ಅವರು, ಹುನಗುಂದ ಉಪವಿಭಾಗದ ನೂತನ ಕಟ್ಟಡ ಪ್ರಾರಂಭಿಸಲು ನಾನೇ ಗುದ್ದಲಿ ಪೂಜೆ ಮಾಡಿ ಈ ನೂತನ ಕಟ್ಟಡ ಕಚೇರಿಯ ಉದ್ಘಾಟನೆ ನಾನೇ ಮಾಡುತ್ತಿರುವುದು ನನಗೆ ತುಂಬಾ ಸಂತೋಷವಾಗುತ್ತಿದೆ ಹಾಗೂ ಈ ಇಳಕಲ್ ಹಾಗೂ ಹುನಗುಂದ ಅವಳಿ ನಗರಗಳಿಗೆ ವಿಭಾಗ ಕಚೇರಿಯನ್ನು ಮಂಜೂರು ಮಾಡಲು ನಾನು ಪ್ರಯತ್ನದಲ್ಲಿದ್ದೇನೆ. ಈ ವಿಭಾಗ ಕಚೇರಿಯನ್ನು ಖಂಡಿತವಾಗಿಯೂ ಈ ಅವಳಿ ನಗರಗಳಿಗೆ ಕಲ್ಪಿಸಿಕೊಡುವುದರಲ್ಲಿ ಶತಪ್ರಯತ್ನ ಮಾಡಿ ಹುನಗುಂದ ಪಟ್ಟಣಕ್ಕೆ ವಿಭಾಗ ಕಚೇರಿಯನ್ನು ಮಾಡೇ ತೀರುತ್ತೇನೆ ಎಂದು ಹೇಳಿದರು. ಹೆಸ್ಕಾಂ ಕಂಬಗಳಾದ ಲೈನ್ಮ್ಯಾನ್ಗಳನ್ನು ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಎಸ್ಕಾಂ ಲೈನ್ಮ್ಯಾನ್ಗಳಿಗೆ ಪವರ್ ಮ್ಯಾನ್ ಎಂದು ನೂತನ ಹೆಸರನ್ನು ಅನಾವರಣಗೊಳಿಸಿದ ಕೀರ್ತಿ ನಮ್ಮ ಸರ್ಕಾರಕ್ಕೆ ಸಲ್ಲುತ್ತದೆ. ಪವರ್ ಮ್ಯಾನ್ ದಿನಾಚರಣೆಯನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪವರ್ ಮ್ಯಾನ್ಗಳಿಗೆ ಸನ್ಮಾನಿಸಿ ಅವರಿಗೆ ಶುಭ ಹಾರೈಸಲಾಯಿತು. ಈ ಸಮಾರಂಭದಲ್ಲಿ ಸುನಿಲ್ ಯಳಸಂಗಿ, ಅಧೀಕ್ಷಕ ಅಭಿಯಂತರು ವಿ ಪ್ರಭಾರ, ಎಸ್ಕಾಂ ಬಾಗಲಕೋಟೆ ವೃತ್ತ ಇವರು ಮಾತನಾಡಿ, ಈ ನಮ್ಮ ಉಪವಿಭಾಗದ ನೂತನ ಕಟ್ಟಡ ಕಚೇರಿಯನ್ನು ಉದ್ಘಾಟನೆಗೊಳಿಸಿದ ಶಾಸಕರಿಗೆ ಅಭಿನಂದನೆಗಳನ್ನು ತಿಳಿಸಿದರು. ಉಪವಿಭಾಗ ಕಚೇರಿಯನ್ನು ಉನ್ನತ ಮಟ್ಟಕ್ಕೆ, ಅಂದರೆ ತಮ್ಮ ಸರ್ಕಾರದ ಮಟ್ಟದಲ್ಲಿ ಹಾಗೂ ಅಧಿಕಾರಿಗಳಿಂದ ಉಪವಿಭಾಗ ಕಚೇರಿಯಿಂದ ವಿಭಾಗ ಕಚೇರಿಯನ್ನು ಮಾಡಿಸಿಕೊಡಬೇಕೆಂದು ಮನವಿ ಮಾಡಿಕೊಂಡರು. ಈ ಸಮಾರಂಭದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರಾದ ಪ್ರಕಾಶ್ ಪೋಚ್ಗುಂಡಿ, ಹುನಗುಂದ ಶಾಖಾಧಿಕಾರಿಗಳಾದ ದತ್ತು ದೈಗುಡಿ ಹಾಗೂ ಬಾಲಾಜಿ ಸಿಂಗ್, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಆರ್ಎಸ್ಡಿ ಬಿಜಾಪುರ್ ವಿಶಾಲ್ ದರೆಯಪ್ಪನವರು, ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಸುನಿಲ್ ಯಳಸಂಗಿ, ಅಧೀಕ್ಷಕ ಅಭಿಯಂತರರು ವಿ ಪ್ರಭಾರ, ಎಸ್ಕಾಂ ಬಾಗಲಕೋಟೆ ವೃತ್ತ ಸುನಿಲ್ ಸವದಿ, ಆರಕ್ಷಕ ನಿರೀಕ್ಷಕರು ಹುನಗುಂದ, ಹುನಗುಂದ ಉಪವಿಭಾಗದ ಎಲ್ಲ ಶಾಖಾಧಿಕಾರಿಗಳು, ಎಲ್ಲ ಪವರ್ ಮ್ಯಾನ್ಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಶಿವಪ್ಪ ಕುಮಚಗಿ.
ಅವತ್ತು ನಮ್ಮ ಹಿಂದಿನ ಸರ್ಕಾರ ಇವತ್ತು ಒಪ್ಪಿಗೆಯನ್ನು ಕೊಟ್ಟು ಇಲ್ಲಿ ನಾನು ಒಂದು ಕಟ್ಟಡದ ಭೂಮಿ ಪೂಜೆಯನ್ನು ನಿರ್ವಹಿಸಿದ್ದೆ. ಉಪವಿಭಾಗ ಕಚೇರಿ ಮಂಜೂರಾತಿಯನ್ನು ಮಾಡಿ ತಂದು ಒಂದು ಕಟ್ಟಡಕ್ಕೆ ಭೂಮಿ ಪೂಜೆಯನ್ನು ನಿರ್ವಹಿಸಿದ್ದೆ. ಬಹುತೇಕ ಕಳೆದ ಐದು ವರ್ಷದಲ್ಲಿ ಇದು ಯಾಕೆ ಉದ್ಘಾಟನೆ ಆಗಲಿಲ್ಲ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಕಟ್ಟಡ ಮುಗಿದಿತ್ತು ಬಹುತೇಕ. ಆದ್ರೆ ಅದು ಭಾಗ್ಯ ಬೇಕು ಅಂತಾರೆ ಎಲ್ಲರಿಗೂ. ಆ ಪುಣ್ಯ ಭಾಗ್ಯ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಅದು ನನ್ನ ಕೈಲೇ ಆಗ್ಬೇಕು ಅನ್ನೋದಿದ್ದಾಗ ಯಾರು ಕೂಡ ತಪ್ಪಿಸಕ್ಕಾಗೋದಿಲ್ಲ. ಬಹುತೇಕ ಈ ಮತಕ್ಷೇತ್ರದಲ್ಲಿ ಇದು ಒಂದೇ ಹೇಳ್ತಾ ಇಲ್ಲ ನಾನು, ಬೇರೆ ವಿಚಾರನ ಮಾತ್ರ ಹೋಗೋದಿಲ್ಲ. ಹಲವಾರು.